ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ, ವಿಶ್ವೇಶ್ವರಯ್ಯನವರಿಗೆ, ಅಮರವಾಗಲಿ, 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 ಅಮರವಾಗಲಿ. ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ. ಜಯವಾಗಲಿ, ಜಯವಾಗಲಿ, ಅಮರವಾಗಲಿ, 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 ಅಮರವಾಗಲಿ.
60ರಲ್ಲಿ ಚಿಕ್ಕಬಳ್ಳಾಪುರ ಮುತ್ತನಹಳ್ಳಿಯಲ್ಲಿಂತ ಸೆಪ್ಟೆಂಬರ್ 15ರಂತ ಜನಿಸಿದಂಥ ಸರ್ ಎಂ ವಿಶ್ವೇಶ್ವರಯ್ಯನವರು ಅವರ ದಿನವನ್ನು, ಅವರ ಜನ್ಮ ಹುಟ್ಟಿದ ದಿನವನ್ನೇ ಸರ್ಕಾರ ಇಂಜಿನಿಯರಿಂಗ್ ಡೇ ಅಂತ ಬಿಟ್ಟಿದೆ. ಈಗಲೂ ಆಚರಿಸ್ತಾ ಇದ್ವಿ, ಮುಂದೆನೂ ಆಚರಿಸ್ತಾ ಇದೀವಿ. ಅವರು ಮುಂಬೈನಲ್ಲಿ BA ಮಾಡ್ಕೊಂಡು ಪುಣೆಯಲ್ಲಿ ಅವರು ಸಿವಿಲ್ ಇಂಜಿನಿಯರಿಂಗ್ ಅಂತ ಮಾಡ್ತಂತ ವಿಶ್ವೇಶ್ವರಯ್ಯನವರು ಇಲ್ಲಿ ಬಂದು ನಮ್ಮ ಮೈಸೂರು ನಗರದಲ್ಲಿ ಈಗಾಗಲೇ ಎಲ್ಲರೂ ಮಾತಾಡ್ದಂಗೆ KRS ಅನ್ನ ಕಟ್ತಂತ, ಅಣೆಕಟ್ಟಂತ ಕಟ್ತಂತ ಅವರ ದೂರದೃಷ್ಟಿ, ಅವರ ನಿಸ್ವಾರ್ಥ ಸೇವೆ, ಅವರ ಆಧುನಿಕ ಶಿಲ್ಪ ಇಂದಿನ ಯುವಕರಿಗೆ ಮಾದರಿ ಆಗ್ಬೇಕು. ನಿಜವಾಗ್ಲೂ ಅವರ ಒಂದು ಪಡೆದಂತ ನಮ್ಮ ಭಾರತ ಭೂಮಿ ನಿಜವಾಗ್ಲೂ ಪುಣ್ಯ ಪಡ್ತಿರ್ಬೇಕು, ಪುಣ್ಯ ಅಂತ ಇರ್ತೇವೆ. ಈಗಿನ ಯುವಕರು, ಈಗಿನ ಇಂಜಿನಿಯರ್ಗಳಿಗೆ ಅವರ ಮಾರ್ಗದರ್ಶನ, ಅವರ ದೂರದೃಷ್ಟಿ, ಅವರ ನಿಸ್ವಾರ್ಥ ಸೇವೆ ಇದೆಯಲ್ಲ, ಆ ಸೇವೆ ನಿಜವಾಗ್ಲೂ ಯುವಕರಿಗೆ ಮಾದರಿ ಆಗ್ಬೇಕು.
ಹಾಂ, ಇಡಿ. ಹಾಂ, ಮಾತಾಡಿ. ಮೇಲಿಡಿ ಸರ್. ಹಾಂ, ಮಾತಾಡಿ ಸರ್.
ನಮ್ಮ ನಾಡು ದೇಶ ಕಂಡಂತಹ ಮಹಾನ್ ಇಂಜಿನಿಯರ್ ಏನು ಮೋಕ್ಷಗುಂಡಂ ವಿಶ್ವೇಶ್ವರ ಇದ್ದಾವೆ, ಅವರು ಹುಟ್ಟಿದ ದಿನವನ್ನ ನಮ್ಮ ಸರ್ಕಾರ ಇಂಜಿನಿಯರ್ ದಿನಾಚರಣೆ ಅಂತ ಆಚರಣೆಯನ್ನು ಮಾಡ್ತಾರೆ. ನಿಜಕ್ಕೂ ನಾವು ಕಂಡ ಅತ್ಯದ್ಭುತ ಇಂಜಿನಿಯರ್ಗಳಲ್ಲಿ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯ ಒಬ್ಬರು. ಏನು ನಮ್ಮ ಮೈಸೂರು ಸಂಸ್ಥಾನದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಕಾಲವನ್ನು ಆಳ್ತಿದ್ದಂಥ ಸಮಯದಲ್ಲಿ ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟುವಂಥ ಸಮಯದಲ್ಲಿ ವಿಶ್ವೇಶ್ವರಯ್ಯ ಅವರು ಬಂದು ಬಹಳ ಅದ್ಭುತವಾಗಿ ನಿರ್ಮಾಣದ ಕಾರ್ಯವನ್ನು ಕೈಗೊಂಡರು. ಅದಕ್ಕೂ ಮುಂಚೆ ಅವರು ಬಾಂಬೆನಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ರು. ಅವರ ಒಳ್ಳೆಯತನ, ಶಿಸ್ತು, ಪ್ರಾಮಾಣಿಕತೆಯನ್ನು ಕಂಡಂಥ ನಾಲ್ವಡಿ ಅವರು ನಮ್ಮ ಮೈಸೂರಿನ ಕನ್ನಂಬಾಡಿ ಕಟ್ಟೆ ಬಂದರೆ ಅವರು ಬಹಳ ಅಚ್ಚುಕಟ್ಟಾಗಿ ಕಟ್ತಾರೆ ಅಂತ ಕರ್ಕೊಂಡ್ಬಂದ್ರು. ಅವರು ಇದಾಗಿ ಕಟ್ಟಿದಂತಹ ಏನು ನಮ್ಮ ಕನ್ನಂಬಾಡಿ ಕಟ್ಟೆ 100 ವರ್ಷ ಆದರೂ ಸಹ ಬಹಳ ಸೊಗಸಾಗಿ ಕಟ್ಟಿದ್ದಾರೆ. ಮತ್ತೆ ಅವರು ಓದೋ ಸಮಯದಲ್ಲಿ ಬೀದಿ ದೀಪದಲ್ಲಿ ಓದಿ ನಾವು ಅವರು ಓದಿದ್ದನ್ನ ಕೇಳ್ಪಟ್ಟಿದ್ದೀವಿ. ಹಾಗೆ ಅವರು ಇಂಜಿನಿಯರ್ ಸಮಯದಲ್ಲಿ ಏನು ಅವರು ಏನು ಇಂಜಿನಿಯರ್ ಕೆಲಸ ಮಾಡೋಕ್ಕೆ ಮಾತ್ರ ಅವರು ಕ್ಯಾಂಡಲ್ ಅನ್ನು ಬಳಸ್ತಾ ಇದ್ರಂತೆ, ಬೇರೆ ಟೈಮಲ್ಲಿ ಆಫ್ ಮಾಡ್ಬಿಟ್ಟು ಬೇರೆ ಇದು ಮಾಡ್ತಾ ಇದ್ರಂತೆ.
ವಿಶ್ವದ ಪ್ರತಿಯೊಂದು ದೇಶದ ಇಂಜಿನಿಯರ್ಗಳು ಹೊಗಳಿದ್ದಾರೆ ಅದನ್ನ.
ಯಾವ ಒಂದು ತಂತ್ರಗಾರಿಕೆಯನ್ನು ಉಪಯೋಗಿಸಿ ಈ ಡ್ಯಾಮ್ನ ಇಷ್ಟು ಸುರಕ್ಷಿತವಾಗಿ ಕಟ್ಟಿದ್ದಾರೆ, ಇಷ್ಟು ದೊಡ್ಡ ಡ್ಯಾಮ್ ಕಟ್ಟಿದ್ದಾರೆ, 49,000 TMC ನೀರು ಶೇಖರಣೆ ಆಗುವಂಥ ಒಂದು ಡ್ಯಾಮ್ನ ಕಟ್ಟಿದ್ದಾರೆ ಅಂತಂದರೆ ಅದು ನಿಜಕ್ಕೂ ಸುಲಭ ಅಲ್ಲ. ಮಹಾರಾಜರು ಎಲ್ಲ ರೀತಿಯಾದಂಥ ಅನುಕೂಲವನ್ನು ಅವತ್ತು ಮಾಡಿಕೊಟ್ರು. ಹಾಗಾಗಿ ಅವರ ಒಂದು ಶುದ್ಧ ಮನಸ್ಸಿನಿಂದ ಅವರ ಅಚಲವಾಗಿ ಇವಾಗ ನಾನು ನನ್ನ ಆ ಭಗೀರಥ ಪಿಕ್ಚರಲ್ಲೂ ಕೂಡ ಅವ್ರನ್ನ ನೆನೆಸ್ಕೊಂಡು ನಾನು ಮಾತಾಡಿದ್ದೀನಿ. ಅದರಲ್ಲಿ ಅವರು ಒಂದು ಶಾಶ್ವತವಾಗಿ ಎಲ್ಲೋ ಹುಟ್ಟಿದವರು, ಅವರು ಕೋಲಾರ ಜಿಲ್ಲೆಯಲ್ಲಿ ಇಲ್ಲಿ ಬಂದು ಮೈಸೂರು ಇಷ್ಟು ದೊಡ್ಡ ಡ್ಯಾಮ್ ಕಟ್ಟಿದ್ದಾರೆ, 49,000 TMC ಶೇಖರಣೆ ಇರುವಂಥ ಡ್ಯಾಮ್ ಕಟ್ಟಿದ್ದಾರೆ. ಅವ್ರ ಕೆಲಸ ಶಾಶ್ವತ ಆಗಿದೆ, ಅವ್ರ ಹೆಸರು ಶಾಶ್ವತ ಆಗಿದೆ ಅಂತ ನಾನು ಆ ಪಿಕ್ಚರಲ್ಲಿ ಕೂಡ ಹೇಳಿದ್ದೀನಿ. ಹಾಗಾಗಿ ಅದು ನಿಜ ಕೂಡ. ಅದು ಇವತ್ತು ನಮ್ಮ ಎಲ್ಲ ಕನ್ನಡಿಗರು ಇವತ್ತು ಅವ್ರನ್ನ ನೆನೆಸ್ಕೊಳ್ಳೇಬೇಕಾಗತ್ತೆ, ಇವತ್ತು ಅವರ ಒಂದು ಜನ್ಮ ದಿನಾಚರಣೆ ನಾವು ಆಚರಿಸ್ಬೇಕಾಗತ್ತೆ ಅಂತ ಹೇಳ್ತಾ ಇವತ್ತು ನಮ್ಮ ಕರ್ನಾಟಕ ಸೇನಾ ಒಕ್ಕಲಿಗ ಸಂಘದವರು ಎಲ್ಲ ಹೋರಾಟಗಾರರು ಸಂಘ ಸಂಸ್ಥೆಯವರು ಬಂದು ಇವತ್ತು ಈ ಒಂದು ಅಗ್ರ ವೃತ್ತದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನ ಜನ್ಮ ದಿನಾಚರಣೆಯನ್ನು ಆಚರಿಸಿದ್ದೀವಿ. ಸೊ ಹಾಗಾಗಿ ನಾವು ಯಾವಾಗಲೂ ಅವ್ರನ್ನ ನೆನೆಸ್ಕೊಳ್ತಾ ಇರ್ತೀವಿ.